ಒಂದಲ್ಲ ಹತ್ತು ಸರಿ ಓದಿದ್ರೂ ಸಂಗಮ್ಗೆ ಆರ್ಯ ನನಗಾಗೆ ಇದನ್ನ ಬರ್ದಿದಾನೆ, ಅವ್ನ್ ನಿಜವಾಗ್ಲೂ ನಂದೇ ಮಗ ಅಂತ ಅವನ್ ಮನ್ಸು ಒತ್ತಿ ಒತ್ತಿ ಹೇಳ್ತಿತ್ತು. ಸಂಗಮ್ಗೆ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕಾಗ್ದೆ ಒಂದ್ ಹನಿ ಕಣ್ಣೀರು ಕೆನ್ನೆ ಮೇಲ್ ಜಾರ್ತು. ತಕ್ಷಣ ಅವನ್ ಆರ್ಯನ್ ಸೀಟ್ ಬೆಲ್ಟ್ ತೆಗೆದು ಎತ್ಕೊಂಡು ತನ್ ತೊಡೆ ಮೇಲ್ ಕೂರ್ಸಿ ಟೈಟ್ ಆಗಿ ಹಗ್ ಮಾಡ್ದ. ಈ ಕಡೆ ಮಲ್ಗಿ ಇದನ್ನೆಲ್ಲ ಕನ್ಸ್ನಲ್ ಕಾಣ್ತಿದ್ದ ಸಂಗಮ್ ಕೆನ್ನೆ ಮೇಲೆ ನಿಜವಾಗ್ಲೂ ಕಣ್ಣೀರಿತ್ತು. ಆರ್ಯ ಅಪ್ಪಂಗೋಸ್ಕರ ಬರ್ದಿದ್ದ ಪೋಯಮ್ ಎಲ್ಲ ಓದಿ ಸಂಗಮ್ಗೆ ಕನಸ್ನಲ್ಲೂ ಕಣ್ತುಂಬಿತ್ತು. ಆರ್ಯನ್ ಯಾವತ್ತೂ ತನ್ ಲೈಫ್ನಿಂದ ದೂರ ಮಾಡ್ಕೋಬಾರ್ದು ಅಂತ ಅವನ್ ಮನಸ್ಸಲ್ಲಿ ಗಟ್ಟಿಯಾಗಿ ನಿರ್ಧಾರ ಮಾಡಿ ಆರ್ಯನ್ನ ಬಿಟ್ಟ. ಪ್ರಪಂಚ ಏನೇ ಹೇಳಿ ನೀನು ನನ್ ಮಗಾನೆ ಅಂತ ಮನ್ಸಲ್ಲೇ ಹೇಳ್ಕೊಂಡು ಮತ್ತೆ ನಾರ್ಮಲ್ ಆದ. ಆರ್ಯ, will do adventure, ನೀನ್ ಯಾಕ್ ನನ್ ಕಾಲ್ ಮೇಲ್ ಕೂತು ಡ್ರೈವ್ ಮಾಡ್ಬಾರ್ದು ಅಂತ ಸಂಗಮ್ ಹುಬ್ಬ ಹಾರಿಸ್ತಾ ಆರ್ಯನ್ ಕಡೆ ನೋಡ್ದ. ಇದಕ್ಕೆ ಕಾಯ್ತಿದ್ದೋಂಥರ ಆರ್ಯ ಜಿಗಿದು ಸ್ಟೇರಿಂಗ್ ಕಡೆ ಮುಖ ಮಾಡಿ ಕೂತ್ಕೊಂಡು, ಇದು best day of my life ಯೇಹೇ ಅಂತ ಕಿರುಚ್ದ. ಸುಮಾರು ಹೊತ್ತು ಅಪ್ಪ ಮಗ ಡ್ರೈವ್ ಮಾಡ್ತಾ ಮಾಡ್ತಾ ವಾಟರ್ ವರ್ಲ್ಡ್ ಅನ್ನೋ ಫ್ಯಾಂಟಸಿ ಪಾರ್ಕ್ ಹತ್ರ ಬಂದ್ರು. ತುಂಬಾ ಹೊತ್ತು ಅಪ್ಪ ಮಗ ಅದು ಇದು ಅಂತ ಆಟ ಆಡ್ಕೊಂಡು ಸೀದಾ ವಾಟರ್ ಸ್ಲೈಡಿಂಗ್ ಹತ್ರ ಬಂದ್ರು. ಡ್ಯಾಡ್, ನೀನು ಕೆಳಗೆ ನೀರ್ನಲ್ ನಿಂತ್ಕೋ, ನಾನ್ ಮೇಲಿಂದ ಜಾರ್ಕೊಂಡ್ ಬರ್ತೀನಿ, ನೀನು ನನ್ನ ಕ್ಯಾಚ್ ಮಾಡ್ತೀಯಾ ಅಲ್ವಾ ಅಂತ ಕೇಳ್ತಾ ಕೇಳ್ತಾನೆ ಮೆಟ್ಲು ಹತ್ತಿ ಮೇಲ್ ಹೋಗಿ ನಿಂತ. ಎಸ್ ಮೈ ಬಾಯ್ ಅಂತ ಹೇಳ್ತಾ ಸಂಗಮ್ ನೀರ್ಗಿಳ್ದು ಜಾರೋ ಬಂಡೆ ಹತ್ರ ಬಂದು ನಿಂತ. ಆರ್ಯ ಇನ್ನೇನ್ ಜಾರ್ಬೇಕೋ ಅಷ್ಟ್ರಲ್ಲಿ ಅವನ್ ಮುಂದೆ ನಿಂತ ಲೇಡಿನ ನೋಡಿ ಪುಟ್ ಆರ್ಯನ್ ಹಾರ್ಟ್ ಅವನ್ ಬಾಯಿಗ್ ಬಂದಿತ್ತು. ಬೇಗ ಬಾ ಆರ್ಯ, I am waiting ಅಂತ ಹೇಳ್ದ. ಅದು ಅದು ಅಂತ ಆರ್ಯ ಏನೋ ಹೇಳ್ಬೇಕು ಅಷ್ಟ್ರಲ್ಲಿ ಆ ಲೇಡಿ ಆರ್ಯನ್ ಹಿಡ್ಕೊಳ್ಳೋಕೆ ಬಂದ್ಲು. ಆರ್ಯ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ದ, ಬಟ್ ಆಗ್ಲಿಲ್ಲ. ಕಾಲ್ ಸ್ಲಿಪ್ ಆಗಿ ಆ ಲೇಡಿ ಆರ್ಯನ್ ಹಿಡ್ಕೊಂಡೇ ಸ್ಲೈಡರ್ ಒಳಗಡೆ ಬಿದ್ದು ಹೋದ್ಲು. ಈಗ ಆರ್ಯಂಗೆ ಭಯ ಆಗ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಮುಂದೆ ಆಗೋ ಸೀನ್ ನೆನ್ಸ್ಕೊಂಡು ನಗು ಬಂತು. ಅಷ್ಟ್ರಲ್ಲಾಗ್ಲೇ ಅವರಿಬ್ರು ಸ್ಲೈಡರ್ ಬಾಟಮ್ಗೆ ಬಂದ್ರು. ಸಂಗಮ್ ಕೂಡ ಆರ್ಯ ಮಾತ್ರ ಬರ್ತಾನೆ ಅನ್ಕೊಂಡಿದ್ದ. ಬಟ್ ಆರ್ಯನ್ ಜೊತೆ ಇದ್ದ ಆ ಲೇಡಿ ಬೇರೆ ಯಾರೂ ಅಲ್ಲ, ಇಂಚರ ಆಗಿದ್ಲು. ಇಂಚರ ಆರ್ಯ ಹೊರಗಡೆ ಬರ್ತಿದ್ದ ಹಾಗೆ ಸಂಗಮ್ ಅವರಿಬ್ಬರನ್ನೂ ಗಟ್ಟಿಯಾಗಿ ಹಿಡ್ಕೊಂಡ. ಬಟ್ ವೇಟ್ ಬ್ಯಾಲೆನ್ಸ್ ಮಾಡೋಕಾಗ್ದೆ ಮೂರ್ ಜನನೂ ನೀರ್ನಲ್ ಬಿದ್ರು. ಈಗ ಶಾಕ್ ಆಗೋ ಬಾರಿ ಸಂಗಮ್ದಾಗಿತ್ತು. ಅಯ್ಯಪ್ಪಾ, ಫ್ರೆಂಡ್ ಇಲ್ಲಿಗ್ ಬಂದಿದ್ದಾಳೆ, ನನ್ ಡ್ಯಾಡ್ ಜೊತೆ ಇರೋದನ್ನ ನೋಡಿದಾಳೆ ಅಂದ್ಮೇಲೆ ಇಲ್ಲೊಂದು ಫೈಟ್ ಗ್ಯಾರಂಟಿ. ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಾನ್ ಫಸ್ಟ್ ಎಸ್ಕೇಪ್ ಆಗ್ಬೇಕು ಅನ್ಕೋತಾ ಆರ್ಯ ಮೆತ್ತಗಿಳಿದು ತನ್ ಪುಟ್ ಪುಟ್ ಕೈನಲ್ಲಿ ಸ್ವಿಮ್ ಮಾಡ್ಕೊಂಡು ನೀರಿಂದ ಆಚೆ ಹೋಗಿ ಅಲ್ಲಿರೋ ಒಂದು ಬೆಂಚ್ ಮೇಲೆ ಕೂತ್ಕೊಂಡ. What's wrong with you? ನಿಂಗ್ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದಿದ್ಯಾ? ಮೂರು ಬಿಟ್ಟೋರು. ಒಂದ್ ಅರ್ಧ ಗಂಟೆ ಇಂಚರ ಸಂಗಮ್ ಮಧ್ಯೆ ಇದೇ ತರ ವಾದ ವಿವಾದ ಆಗ್ತಾನೆ ಇತ್ತು. ಆಗ ಸಡನ್ ಆಗಿ ಅವ್ರಿಗೆ ಆರ್ಯನ್ ನೆನ್ಪಾಯ್ತು. ಇಬ್ರು ಒಟ್ಟಿಗೆ ಆರ್ಯ ಅಂತ ಜೋರಾಗ್ ಕೂಗ್ಕೊಂಡ್ರು. ಸುತ್ತಮುತ್ತ ಆರ್ಯ ಎಲ್ಲೂ ಕಾಣ್ತಿರ್ಲಿಲ್ಲ. ಐದ್ ನಿಮಿಷದ ನಂತರ ಆರ್ಯನ್ ಸುಳುವು ಎಲ್ಲೂ ಸಿಗದೇ ಇದ್ದಾಗ ಇಂಚರ ಪ್ಯಾನಿಕ್ ಆಗೋಕ್ ಶುರುವಾದ್ಲು. ಒಂದ್ ಹತ್ ನಿಮಿಷ ಆದ್ಮೇಲೆ ಸಂಗಮ್ ಇಂಚರ ಪಾರ್ಕ್ ಒಳಗಡೆ ಇರೋ ಫುಡ್ ಕೋರ್ಟ್ ಹತ್ರ ಬಂದ್ರು. ಅಲ್ಲಿ ದೂರದಲ್ಲಿ ಆರ್ಯ ಒಂದ್ ಚೇರ್ ಮೇಲ್ ಕೂತ್ಕೊಂಡು ಗಾಯ ಆಗಿರೋ ತನ್ ಮೊಣ್ಕಾಲಿಗೆ ಐಸ್ ಪೀಸಿಂದ ಮಸಾಜ್ ಮಾಡ್ಕೋತಾ ಇದ್ದ. ಆರ್ಯನ್ ಕಾಲ್ನಲ್ ಇದ್ದ ಬ್ಲಡ್ ನೋಡಿ ಸಂಗಮ್ ಹಾರ್ಟ್ ಒಡೆದು ಹೋಗೋ ಹಾಗಾಯ್ತು. ಅವ್ನ್ ಜೋರಾಗಿ ಚಾಂಪ್ ಅಂತ ಕಿರ್ಚಿ ಅವನ್ ಹತ್ರ ಬಂದು ಆರ್ಯನ್ ಕಾಲ್ ತೆಗೆದು ತನ್ ತೊಡೆ ಮೇಲಿಟ್ಕೊಂಡು ಉಫ್ ಉಫ್ ಅಂತ ಊದೋಕೆ ಶುರು ಮಾಡ್ದ. ಸಂಗಮ್ ಕಣ್ಣಲ್ಲಿ ನೀರಿತ್ತು. ಬಟ್ ಆರ್ಯ ಇದ್ಯಾವ್ದು ದೊಡ್ಡ ಗಾಯನೇ ಅಲ್ಲ ಅನ್ನೋ ಥರ, ಡ್ಯಾಡ್ ಕಾಮ್ ಡೌನ್, ನೀವ್ಯಾಕ್ ಮಮ್ಮಿ ತರ ಆಡ್ತಿದ್ದೀರಾ, ಸಿ ಚಿಕ್ಕ ಸ್ಕ್ರ್ಯಾಚ್ ಅಷ್ಟೇ ಅಂತ ಸ್ಮೈಲ್ ಮಾಡ್ದ. ಅವನ್ ನಗು ನೋಡಿ ಸಂಗಮ್ಗೆ ಸ್ವಲ್ಪ ರಿಲೀಫ್ ಆಯ್ತು. ಅಷ್ಟ್ರಲ್ಲೇ ಇಂಚರಾನು ಅಲ್ಲಿಗ್ ಬಂದ್ಲು. ಆರ್ಯ, what is this? ನೀನು ಈ ತರ ನನಗ್ ಚೀಟ್ ಮಾಡ್ತೀಯಾ ಅಂತ ನಾನ್ ಅನ್ಕೊಂಡೇ ಇರ್ಲಿಲ್ಲ ಅಂತ ಕೋಪ ಮಾಡ್ಕೊಳ್ಳೋ ಥರ ಹೇಳಿದ್ಲು. ಇಲ್ಲ ಫ್ರೆಂಡ್, ಇದು ನಂದು ಮತ್ತೆ ಡ್ಯಾಡ್ದು ಡೇಟ್, ನಾವಿಬ್ರೇ ಬಾಯ್ಸ್ ಔಟಿಂಗ್ ಅಂತೇನೋ ಹೇಳೋಕ್ ಹೋದವನು ಸಡನ್ ಆಗಿ ನಾವಿಲ್ಲಿದೀವಿ ಅಂತ ನಿಂಗ್ ಹೆಂಗ್ ಗೊತ್ತಾಯ್ತು, ನಾನ್ ನಿಂಗ್ ಹೇಳೇ ಇರ್ಲಿಲ್ವಲ್ಲ ಅಂತ ಅನುಮಾನದಲ್ಲಿ ಕೇಳ್ದ. ಇಂಚರ ಕೋಪದಿಂದ, ಓ ನೀನ್ ಹೇಳಿಲ್ಲ ಅಂದ್ರೆ ನನಗ್ ಗೊತ್ತೇ ಆಗೋದಿಲ್ಲ ಅಲ್ವಾ? ನನ್ ಕಣ್ ತಪ್ಸಿ ನೀನ್ ಮನೆಯಿಂದ ಹೊರಗಡೆ ಹೋದ್ರೆ ನನಗ್ ಗೊತ್ತೇ ಆಗಲ್ಲ ಅನ್ಕೊಂಡಿದ್ಯಾ? ನೀವಿಬ್ರು ಮಹಾನ್ ಬುದ್ಧಿವಂತರು, ನಿಮ್ಮನ್ ಮೀರ್ಸೋರು ಯಾರೂ ಇಲ್ಲ ಅನ್ಕೊಂಡಿದೀರಾ? ಲುಕ್ here, ನನ್ ಫೋನ್ಗೆ ನಿನ್ ವಾಚ್ ಕನೆಕ್ಟ್ ಇದೆ, ಈ ಒಂದು ಚಿಕ್ಕ ವಿಷಯ ನೆನ್ಪಾಗಿಲ್ಲ ಆರ್ಯ ನಿನಗೆ ಅಂತ ಹೇಳಿದ್ಲು. ಆರ್ಯ ಔಚ್ ಅಂತ ನಾಲ್ಗೆ ಕಚ್ಕೋತಾ ತಲೆ ಮೇಲೆ ಕೈ ಇಟ್ಕೊಂಡು ಇದೊಂದು ಮಿಸ್ ಆಗೋಯ್ತಲ್ಲ ಅಂತ ಸಂಗಮ್ ಮುಖ ನೋಡ್ತಾ ಹೇಳ್ದ. ಆಗಿದ್ದಾಗೋಯ್ತು ಇಂಚರ, ಇವಾಗ ಎಲ್ರೂ ಇಲ್ಲೇ ಇದೀವಲ್ಲ, ಕಾಮ್ ಡೌನ್ ಅಂತ ಸಂಗಮ್ ಇಂಚರ ಕೋಪನ ಕಮ್ಮಿ ಮಾಡೋಕೆ ಟ್ರೈ ಮಾಡ್ದ. ನಾನು ಒಳ್ಳೆ ಅಮ್ಮ ಅಲ್ಲ ಅಂತ ಹೇಳ್ತಿದ್ರಿ ಅಲ್ವಾ? ನೀವ್ಯಾವ್ ಸೀಮೆ ಒಳ್ಳೆ ಅಪ್ಪ? ಹೀಗ್ ಸುಳ್ಳು ಹೇಳೋದು, ಮನೆಯಿಂದ ಎಸ್ಕೇಪ್ ಆಗ್ ಬರೋ ಐಡಿಯಾ ಕೊಡೋದು, ಇಂಥದ್ದೇ ಅಲ್ವಾ ನೀವ್ ಕಲಿಸ್ತಿರೋದು ಅಂತ ಇಂಚರ ರೇಗ್ತಾ ಒಂದ್ ಕೈನಲ್ಲಿ ಆರ್ಯನ್ ಕೈ ಹಿಡಿದು ಅಲ್ಲಿಂದ ಎಳ್ಕೊಂಡು ಹೊರಟ್ಲು.
ಅಪ್ಪ ಪ್ಲೀಸ್ ನನ್ ಜೊತೆ ಬಾ ಅಪ್ಪ ಅಂತ ಆರ್ಯ ಕಿರುಚ್ತಾ ಸಂಗಮ್ ಕಣ್ಣಿಂದ ಮರೆ ಆಗ್ತಿದ್ರೆ, ಸಂಗಮ್ ಈ ಕಡೆ ಮನೇಲಿ ತನ್ ಬೆಡ್ ಮೇಲೆ ನೋ ನೋ ಇಂಚರ, ನನ್ ಮಗನ್ ಕರ್ಕೊಂಡ್ ಹೋಗ್ಬೇಡ ಪ್ಲೀಸ್ ಅಂತ ಕಿರ್ಚಿ ಎದ್ ಕೂತ. ಸಂಗಮ್ ಮೈಯೆಲ್ಲ ಬೆವ್ರಿಂದ ತೋಯ್ದೋಗಿತ್ತು. ಆರ್ಯ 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 ಅಂತ ಸಂಗಮ್ ತನ್ ಪಕ್ಕ ಎಲ್ಲ ಆರ್ಯನ್ನ ಹುಡ್ಕಾಡ್ದ. ಪಕ್ಕದಲ್ಲಿದ್ದ ಒಂದ್ ನೀರ್ ಬಾಟಲ್ ತಗೊಂಡು ಫುಲ್ ಕುಡ್ದು ಖಾಲಿ ಮಾಡಾದ್ಮೇಲೆ ಅವನಿಗೆ ವಾಸ್ತವ ರಿಯಲೈಸ್ ಆಯ್ತು. ಇಷ್ಟೊತ್ತು ತಾನ್ ಕಂಡಿದ್ ಕನಸು ಅಂತ ಗೊತ್ತಾಗ್ತಿದ್ದ ಹಾಗೆ ಅವನಿಗೆ ಸ್ವಲ್ಪ ಸಮಾಧಾನ ಅನ್ನಿಸ್ತು. But very next moment, what the hell, Inchara ಯಾಕ್ ನನ್ ಹೆಂಡ್ತಿ ತರ ಕನ್ಸಲ್ ಬಂದ್ಲು? ಆರ್ಯನ್ನ ನಾನ್ ತುಂಬಾ ಹಚ್ಕೊಂಡಿದೀನಿ, ಅದಕ್ಕೆ ಅವನು ನನ್ ಕನ್ಸ್ನಲ್ ಬಂದ, ಫೈನ್. ಬಟ್ why Inchara? ಅಂದ್ರೆ am I feeling for her ಅಂತ ಸಂಗಮ್ ಮನಸ್ನಲ್ಲಿ ನೂರಾರ್ ಪ್ರಶ್ನೆ ಹುಟ್ಟಕ್ ಶುರುವಾಯ್ತು. ತಕ್ಷಣ ತನ್ ಮೊಬೈಲ್ ಹುಡುಕಿ ಟೈಮ್ ನೋಡ್ದ. ಬೆಳಗಿನ ಜಾವ ನಾಲ್ಕ್ ಗಂಟೆ ಆಗಿತ್ತು. ನಿನ್ನೆ ರಾತ್ರಿ ವಿಡಿಯೋ ಕಾಲ್ನಲ್ಲಿ ಮಾತಾಡ್ತಾ ಮಾತಾಡ್ತಾ ಮಲ್ಗಿದ್ದ ಆರ್ಯನ್ ಮುಖ ಸಂಗಮ್ಗೆ ಕಾಣಿಸ್ತು. ಏನೋ ಇದೆ ಆರ್ಯ, ನನ್ನ ನಿನ್ನ ಮಧ್ಯೆ ಇರೋದು ಕೇವಲ ನಾರ್ಮಲ್ ಸಂಬಂಧ ಅಲ್ಲ. I will find out ಮಗ್ನೆ ಅಂತ ಹೇಳಿ ವಿಡಿಯೋ ಕಾಲ್ ಕಟ್ ಮಾಡೋಕ್ ನೋಡ್ದ. ಅಷ್ಟ್ರಲ್ಲಿ ಆರ್ಯನ್ ಪಕ್ಕದಲ್ಲಿ ಮಲ್ಗಿದ್ದ ಇಂಚರ ಕೂಡ ಕಾಣಿಸ್ತಿದ್ಲು. ಸಂಗಮ್ ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಅವಳನ್ನ ಹತ್ರದಿಂದ ನೋಡ್ದ. ಬಟ್ ಅವಳ ಕತ್ತಲ್ಲಿ ತಾಳಿ ಇರ್ಲಿಲ್ಲ. ಹುಫ್ ಅಂತ ಒಂದು ನಿಟ್ಟುಸಿರು ಬಿಟ್ಟು ಸಂಗಮ್ ಮೊಬೈಲ್ ಬೆಡ್ ಮೇಲ್ ಬಿಸಾಕಿ ವಾಶ್ರೂಮ್ ಕಡೆ ಹೋದ.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.